ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, Waqf ಆಕ್ಟ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿರೋ ಕೋಟಿ ಲಾಯರ್ abhishek manu singhvi, ಲೂಟಿ ಲಾಯರ್ kapil sibal ಮತ್ತೆ ಈ ನಾಟಕದ ಬಾಂಬ್ ಆಗಿರೋ ಧವನ್, ಇನ್ನುಳಿದ ಎಲ್ಲ ಲಾಯರ್ಗಳು ಇಂಥದ್ದೊಂದು ಸಮಯ ಬರುತ್ತೆ, Waqf bill ಕುರಿತು chief justice ಅವರ ಪ್ರಶ್ನೆಯನ್ನ ಕೇಳಿ ನಮ್ಮನ್ನೆಲ್ಲ ಇಕ್ಕಟ್ಟಿಗೆ ಸಿಲುಕಿಸಿ ಇಡೀ ದೇಶ ಲೈವ್ ನೋಡುವಾಗ ಎಲ್ಲರ ಮುಂದೆ ನಮ್ಮ ಮಾನ ಮರ್ಯಾದೆಯನ್ನ ತೆಗೆದು ಮುಖವಾಡವನ್ನ ಕಳಚಿ ಇಡ್ತಾರೆ ಅಂತ ಪಾಪ ಇವರಿಗೂ ಗೊತ್ತಿರಲಿಲ್ಲ ಅನ್ಸುತ್ತೆ. ಈಗ kapil sibal CJI ಕೇಳೋ ಪ್ರಶ್ನೆಗಳಿಗೆ ಮಂಗನ ಹಾಗೆ ಆಗಿದ್ದಾರೆ. abhishek manu singhvi ನೋಡಿದ್ರೆ ಸ್ಟ್ರೋಕ್ ಹೊಡೆಸಿಕೊಂಡವರ ಹಾಗೆ ಆಗಿ ಹೋಗಿದ್ದಾರೆ. ಒಟ್ಟಿನಲ್ಲಿ congress ಪಕ್ಷವನ್ನ ಮತ್ತೆ ಮುಲ್ಲಾಗಳನ್ನ ಓಲೈಕೆ ಮಾಡೋಕೆ ಸಂವಿಧಾನಾತ್ಮಕವಾಗಿ ತಿದ್ದುಪಡಿ ಮಾಡಿರೋದನ್ನ ಹಿಡ್ಕೊಂಡು ಅಲ್ಲಾಡ್ಸೋಕೆ ಹೋದ್ರೆ ಅಲ್ಲಿರೋ CJI ಇವರನ್ನೇ ಅಲ್ಲಾಡಿಸ್ತಾ ಇದ್ದಾರೆ. ಇನ್ನು ಸಾಲಿಸಿಟರ್ ಜನರಲ್ tushar mehta ಕೊಟ್ಟಿರೋ ಒಂದೊಂದು ಏಟಿಗೂ Waqf ಗ್ಯಾಂಗ್ನ ಲಾಯರ್ಗಳು ಮೇಲಕ್ಕೆ ಎದ್ದೇಳೋಕೆ ಆಗ್ತಾ ಇಲ್ಲ. ಕೊನೆಗೂ ಸಂವಿಧಾನ ಅನ್ನೋದು ಯಾರಪ್ಪನದ್ದು ಅಲ್ಲ, ಕಾನೂನು ಅನ್ನೋದು ನಿಮಗೆ ಬೇಕಾದ ಹಾಗೆ ನಾಟಕ ಮಾಡೋಕ್ಕೂ ಇಲ್ಲ ಅನ್ನೋದನ್ನ ಈ ಬಾರಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟಲ್ಲಿ Waqf ವಿಚಾರಣೆ 2 ಮತ್ತು 3ನೇ ದಿನ ಏನೆಲ್ಲ ಆಯ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅದೇನು ಕರ್ಮನೋ ಈ ಕೋಟಿ ಮತ್ತು ಲೂಟಿ ಲಾಯರ್ಗಳದ್ದು. ಸುಪ್ರೀಂ ಕೋರ್ಟಲ್ಲಿ ಮೊದಲನೇ ದಿನ Waqf ವಿಚಾರಣೆ ನಡೆದಾಗ ಸಾಲಿಸಿಟರ್ ಜನರಲ್ tushar mehta ಕೇಳಬೇಕಿದ್ದ ಪ್ರಶ್ನೆಗಳನ್ನ CJI BR Gavai ಅವರೇ ಕೇಳಿ kapil sibal ಮತ್ತೆ abhishek manu singhvi ಇವರನ್ನ ಇಂಗು ತಿಂದ ಮಂಗನ ಹಾಗೆ ಮಾಡಿದ್ರು. ಇನ್ನು ಎರಡನೇ ದಿನ ಮತ್ತು ಮೂರನೇ ದಿನ Waqf ಬಿಲ್ಲಲ್ಲಿ ಮೊದಲೆಲ್ಲ ನಮ್ಮ ಅಪ್ಪನೋ ಇಲ್ಲ ತಾತನೋ ಆಸ್ತಿಯನ್ನು Waqf board ಗೆ ಏನಾದ್ರೂ ಬರೆದು ಕೊಟ್ರೆ ಮತ್ತೆ ಮಕ್ಕಳಾದವರು ಕೇಳೋ ಹಾಗಿರ್ಲಿಲ್ಲ. ಈಗ ತಿದ್ದುಪಡಿಯಲ್ಲಿ ಮನೆಯಲ್ಲಿರೋ ಎಲ್ಲರೂ ಒಪ್ಪಿಕೊಂಡ್ರೆ ಮಾತ್ರ ಆಸ್ತಿಯನ್ನು Waqfಗೆ ಕೊಡಬಹುದು, ಇಲ್ಲ ಅಂದ್ರೆ ಕೊಡೋದಕ್ಕೆ ಆಗಲ್ಲ. ಆ ರೀತಿ ಏನಾದ್ರೂ ಯಾರಾದ್ರೂ ಬರೆದು ಕೊಟ್ರೆ ಅದನ್ನ ಮನೆಯ ಯಾವುದೇ ಸದಸ್ಯ ಚಾಲೆಂಜ್ ಮಾಡಿ ವಾಪಸ್ ತಗೋಬಹುದು. ಇದನ್ನ ನ್ಯಾಯ ಅಂತಾರ, ಇಲ್ಲ ಅಂದ್ರೆ ಮೊದಲ ಕಾನೂನು ನ್ಯಾಯನ ಹೇಳ್ರಿ. ಇಂಥದ್ದನ್ನ ಮಾತಾಡಿ ಅಂದ್ರೆ ಹಾಡಿದ್ದನ್ನೇ ಹಾಡೋ ಕಿಸ್ಬೈ ದಾಸ ಅನ್ನೋ ತರ ಮುಸ್ಲಿಮರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುತ್ತೆ, ಅವರ ಆಸ್ತಿಗಳನ್ನ ಕಿತ್ಕೊಳ್ತಾ ಇದ್ದಾರೆ, ಅದಕ್ಕೆ ತಡೆಯನ್ನ ಕೊಡಿ ಅಂತಾರೆ. ಏನೋ ಅಲ್ಲಿರೋ ಮುಸಲ್ಮಾನರ ಅಪ್ಪಂದಿರೆಲ್ಲ ಆಸ್ತಿಯನ್ನ Waqfಗೆ ದಾನ ಕೊಟ್ಟು ಹೋಗಿದ್ರು ಅನ್ನೋ ಥರ. ಹಾಗೇನಾದ್ರೂ ನಾವು ಸರಿಯಾಗಿ ನೋಡಿದ್ರೆ Waqf board ಗೆ ಮುಸ್ಲಿಮರು ಕೊಟ್ಟಿರೋ ಆಸ್ತಿ ತುಂಬಾನೇ ಕಮ್ಮಿ, ಅಲ್ಲಿರೋ ಬಹುತೇಕ ಆಸ್ತಿಗಳು ಹಿಂದೂಗಳದ್ದೇ. ಆದ್ರೂ ಈಗ Waqf board ಧಾರ್ಮಿಕ ಸಂಸ್ಥೆ ಅನ್ನೋದನ್ನ ಅದ್ಯಾವ ಬಡ್ಡಿ ಮಗ ಈ ಕೋಟಿ ಮತ್ತು ಲೂಟಿ ಲಾಯರ್ಗೆ ಹೇಳಿಕೊಟ್ರು ನನಗಂತೂ ಗೊತ್ತಿಲ್ಲ. ಅದು ಕೇವಲ ಒಂದು ಆಡಳಿತ ಮಂಡಳಿ ಅನ್ನೋದನ್ನ ಈ ಹಿಂದೆ ಬೇಕಾದಷ್ಟು ಹೈಕೋರ್ಟ್ಗಳು ಹೇಳಿವೆ, ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಇನ್ನು Waqf ಆಸ್ತಿಗಳನ್ನ ಸರ್ಕಾರ ಕಿತ್ತುಕೊಳ್ಳೋಕೆ ಚಿಂತನೆಯನ್ನ ಮಾಡ್ತಾ ಇದೆ. ಹಳೆಯ ಆಸ್ತಿಗಳಿಗೆಲ್ಲ ದಾಖಲೆಗಳನ್ನು ಎಲ್ಲಿಂದ ತಗೊಂಡು ಬರೋದು ಅನ್ನೋದನ್ನ ಕೇಳಿದ್ರು ಲೋಟಿ ಲಾಯರ್ kapil sibal. ಅದಕ್ಕೆ tushar mehta Waqf ಆಸ್ತಿ Waqf ಬೈ ಯೂಸರ್ ಇಂದ ಬಂದಿರ್ಲಿ, ಇಲ್ಲ ಅಂದ್ರೆ ಅದು ಹೇಗಾದ್ರೂ ಬಂದಿರ್ಲಿ, ಅದು ನೋಂದಣಿ ಆಗಿದ್ರೆ ಅದು Waqf ಆಸ್ತಿಯಾಗಿ ಉಳಿದುಕೊಳ್ಳುತ್ತೆ. ಅದೇ ಯಾವುದೇ ಆಸ್ತಿಗಳು ವಿವಾದ ಆಗಿದ್ರೆ ಅದು ನೋಂದಣಿ ಆಗಿದ್ರು ಅದನ್ನ ವಿವಾದಿತ ಆಸ್ತಿ ಅಂತಾನೆ ಕರೆಯಲಾಗತ್ತೆ. ಅದು ಸರ್ಕಾರದ ಆಸ್ತಿ ಆಗ್ಲಿ ಇಲ್ಲ ಯಾರದ್ದು ಆಸ್ತಿಗೆ ನೀವು ಹೋಗಿ ಬೇಲಿಯನ್ನ ಹಾಕೊಂಡು ನಮ್ಮದು ನಮ್ಮದು ಅಂತಿದ್ದಾಗ ಈಗಿನ Waqf ಆಕ್ಟಲ್ಲಿ ಅದು ಆ ರೀತಿ ಆಗಲ್ಲ ಅನ್ನೋದನ್ನು ಹೇಳಿದ್ದಾರೆ. ಇನ್ನು ಸರಿ, ಹಳೆಯ ಆಸ್ತಿಗಳು ಅಂದರೆ 100 ವರ್ಷದ ಹಿಂದಿನದ್ದೋ ಇಲ್ಲ 300-400 ವರ್ಷದ ಹಿಂದಿನ ಆಸ್ತಿಗಳ ದಾಖಲೆಯನ್ನು ಎಲ್ಲಿಂದ ತಗೊಂಡು ಬರಬೇಕು ಅನ್ನೋದನ್ನು ಕೇಳ್ತಾ ಇದ್ರು. ಸ್ವಾಮಿ, ಹಳೆಯ ಆಸ್ತಿಗಳಿಗೆ ದಾಖಲೆಗಳು ಮತ್ತೆ Waqf ಮಾಡಿರೋದಕ್ಕೆ ಪತ್ರಗಳು ಇದ್ದೇ ಇರುತ್ತೆ. ಆದರೆ 1954ರಿಂದ ಈಚೆಗೆ ಕಬ್ಜಾ ಮಾಡಿಕೊಂಡಿರೋ ಆಸ್ತಿಗಳಿಗೆ ದಾಖಲೆಗಳು ಎಲ್ಲಿವೆ, ಅವುಗಳನ್ನು ತಗೊಂಡು ಬಂದರೆ ನಾವೇ ನೋಂದಣಿಯನ್ನು ಮಾಡಿಕೊಡ್ತೀವಿ, ಇಲ್ಲ ಅಂದರೆ ಅದನ್ನೆಲ್ಲ ವಾಪಸ್ ಸರ್ಕಾರ ತೆಗೆದುಕೊಳ್ಳುತ್ತೆ. ದಾಖಲೆಗಳೇ ಇಲ್ಲ ಅಂದರೆ ನಿಮ್ಮದು ಅನ್ನೋದನ್ನು ಹೇಗೆ ಹೇಳೋಕೆ ಆಗತ್ತೆ? ಅದನ್ನು ತಿದ್ದುಪಡಿ ಮಾಡಿದ್ದೀವಿ ಅನ್ನೋದನ್ನು ವಾದವನ್ನು ಮಂಡಿಸಿದ್ರು. ಪಾಪರಿ, ಈ ಪಾಪಿಗಳು ಹಳೆಯ ದಾಖಲೆಗಳನ್ನು ಎಲ್ಲಿಂದ ತಗೊಂಡು ಬರೋದು ಅಂತಿದ್ದವರಿಗೆ ನೀವು ಹಳೆಯದನ್ನೇನು ತಗೊಂಡು ಬರೋದು ಬೇಡ, 1954ರಿಂದ ಈಚೆಗೆ Waqf ಆಸ್ತಿ ಅಂತಿದ್ದೀರಲ್ಲ, ಅದರ ದಾಖಲೆಗಳನ್ನು ತಗೊಂಡು ಬನ್ನಿ ಅಂದರೆ ಎಲ್ಲಿಂದ ತಗೊಂಡು ಬರ್ತಾರೆ? ಇದ್ರೆ ತಾನೇ ತಗೊಂಡು ಬರೋದು. ಇನ್ನು ಮೊದಲ ದಿನ Waqf ಪರ ವಕೀಲರು ಕೇಳಿದ್ದು, ಈ DCಗಳ ಹತ್ರ ಯಾಕೆ ಹೋಗಬೇಕು, ನ್ಯಾಯಾಲಯಕ್ಕೆ ಯಾಕೆ ಹೋಗಬೇಕು ಅಂತ. ಅದಕ್ಕೂ tushar mehta ಉತ್ತರವನ್ನು ಕೊಟ್ಟರು. ಅಲ್ಲ ರೀ, ಯಾವುದೇ ಮನೆಯಲ್ಲಿ ಆಸ್ತಿಗೆ ಜಗಳ ಆದರೆ ಎಲ್ಲಿಗೆ ಹೋಗ್ತಾರೆ? ತಹಶೀಲ್ದಾರ್ ಕಚೇರಿಗೆ ಹೋಗ್ತಾರೆ, ಅದನ್ನು ಬಿಟ್ಟರೆ ಅದರ ಮೇಲೆ DC ಕಚೇರಿಗೆ ಹೋಗ್ತಾರೆ. ಯಾಕಂದರೆ ಎಲ್ಲ ದಾಖಲೆಗಳು ಅಲ್ಲೇ ಇರುತ್ತವೆ, ಅಲ್ಲೇ ಸಿಗೋದು. ಇಬ್ಬರ ದಾಖಲೆಗಳು ಏನಿವೆ ಅನ್ನೋದನ್ನು ತರಿಸಿಕೊಂಡು ಅದರಲ್ಲಿ ಯಾರ ದಾಖಲೆಗಳು ಸರಿ ಇದೆ ಅನ್ನೋದನ್ನು, ಯಾವುದು ನಿಜವಾದ ದಾಖಲೆ ಅನ್ನೋದನ್ನು ಪರಿಶೀಲನೆ ಮಾಡ್ತಾರೆ. ಅದೇ ರೀತಿ Waqf ಬಿಲ್ಲಲ್ಲೂ ಕೂಡ ಮಾಡಿರೋದು. ಅಪ್ಪಿ ತಪ್ಪಿ ಸರ್ಕಾರಿ ಆಸ್ತಿ ಆದರೆ ಆಗ ಅದನ್ನು ಸರ್ಕಾರಿ ಅಧಿಕಾರಿಗಳು ಹೇಗೆ ನಿರ್ಧಾರ ಮಾಡ್ತಾರೆ ಅನ್ನೋದಾದರೆ ಆಗ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ನಿಮಗೆ ಆಪ್ಷನನ್ನು ಕೊಟ್ಟಿದ್ದೀವಿ, ಇದು ಹೇಗೆ ಸರಿ ಇಲ್ಲ ಅನ್ನೋದನ್ನು ಕೇಳಿದ್ರು. ಆದರೂ kapil sibal ಎಲ್ಲ ಅಧಿಕಾರವನ್ನು ಕಲೆಕ್ಟರ್ಗಳಿಗೆ ಅಥವಾ DCಗಳಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಮಾತ್ರ ವಾದ ಮಾಡಿ ಸುಪ್ರೀಂ ಕೋರ್ಟಿನ ದಾರಿಯನ್ನೇ ತಪ್ಪಿಸೋಕೆ ಹೊರಟಿದ್ರು. ಹಳೆಯ ಕಾನೂನಲ್ಲಿ Waqf ಟ್ರಿಬ್ಯುನಲ್ಗೆ ಆಸ್ತಿಯನ್ನು ಕಳೆದುಕೊಂಡವರು ಹೋಗಬೇಕಾಗಿತ್ತು, ಅವರು ಕೊಟ್ಟ ತೀರ್ಪನ್ನೇ ಅಂತಿಮ ಅಂತ ಒಪ್ಕೋಬೇಕಾಗಿತ್ತು. ಅದು ಸಂವಿಧಾನಕ್ಕೆ ವಿರುದ್ಧವಾಗಿತ್ತು. ಅದನ್ನು ತಿದ್ದುಪಡಿ ಮಾಡಿದ್ದೀವಿ ಅನ್ನೋದನ್ನೇ CJI ಮುಂದೆ tushar mehta ಅವರು ಹೇಳಿದ್ರು. ಇನ್ನು ಮುಂದುವರೆದು ಯಾವುದೇ ಖಾಲಿ ಆಸ್ತಿಗಳನ್ನು ಕಾಣಿಸಿದ್ರು, ಜಾಗಗಳನ್ನು ಕಾಣಿಸಿದ್ರು ಅದು ನಮ್ಮದು ಅಂತ ಹೇಳಿಕೊಳ್ತಾರೆ. ಅದರಲ್ಲೂ ಸರ್ಕಾರದ ಬಳಿ ದಾಖಲೆಗಳು ಇದ್ರೆ ಆ ಆಸ್ತಿ Waqf ಆಸ್ತಿ ಆಗೋದೇ ಇಲ್ಲ, ಅದು ಸರ್ಕಾರಕ್ಕೆ ಸೇರಬೇಕಾಗತ್ತೆ. ಇದನ್ನ ಹೊಸ ತಿದ್ದುಪಡಿಯಲ್ಲಿ ಮಾಡಿದ್ದೀವಿ. ಇದು ಹೇಗೆ ಸಂವಿಧಾನಕ್ಕೆ ವಿರುದ್ಧ ಆಗತ್ತೆ? ಆಸ್ತಿಯ ದಾಖಲೆಗಳು ಯಾರ ಬಳಿ ಇರುತ್ತವೆ, ಆಸ್ತಿ ಅವರದ್ದಾಗತ್ತೆ ಅನ್ನೋದನ್ನ ತಿದ್ದುಪಡಿ ಮಾಡಿದ್ರೆ ಸಂವಿಧಾನ ವಿರೋಧಿ ಅಂತಿದ್ದಾರೆ. ಅದು ಹೇಗೆ ಅನ್ನೋದನ್ನ ಮಾತ್ರ ಇವರು ಹೇಳ್ತಾ ಇಲ್ಲ ಅನ್ನೋದನ್ನ ವಾದವನ್ನ ಮಂಡಿಸಿದ್ರು. ಹೇಳಿ ಕೇಳಿ ಮೊದಲ ದಿನವೇ chief justice ಹೇಳಿದ್ರು, ಕಾನೂನನ್ನ ಮಾಡೋ ಅಧಿಕಾರ ಸಂಸತ್ಗೆ ಇದೆ, ಅದು ಸಂವಿಧಾನಾತ್ಮಕವಾಗಿದೆ ಅಂತ. ಇನ್ನು ಈಗ kapil sibal ಆಗಲಿ, ಕೋಟಿ ಲಾಯರ್ ಸಿಂಘ್ವಿ ಆಗಲಿ ಏನ್ರಿ ಮಾತಾಡ್ತಾರೆ? ಅದರಲ್ಲೂ ನೀವು ವಾದ ಮಾಡೋಕೆ ಇಲ್ಲಿ ಮಧ್ಯಂತರ ತಡೆಯನ್ನು ಕೊಡೋಕೆ ಬೇಕಾದ ಗಟ್ಟಿಯಾದ ದಾಖಲೆಗಳು ನಿಮ್ಮ ಹತ್ರ ಇಲ್ವೇ ಇಲ್ಲ. ಅದನ್ನು ವಾದ ಮಂಡಿಸ್ತಾ ಇರೋದೇ ಸರಿ ಇಲ್ಲ. ಹಾಗೆಯೇ ನೀವು ಮಾಡಿರೋ ಆರೋಪಗಳು ಸರಿ ಇಲ್ಲ. ಸರಿಯಾಗಿರೋ ಯಾವುದಾದ್ರೂ ಪಾಯಿಂಟ್ಗಳನ್ನು ತಗೊಂಡು ಬನ್ನಿ, ಆಮೇಲೆ ವಾದವನ್ನು ಮಂಡಿಸಿ ಅನ್ನೋದನ್ನು ಹೇಳಿದರು. ಇನ್ನು ಈ kapil sibal ಮಾಡಿದ್ದ ಇನ್ನೊಂದು ಕಾಮಿಡಿ ವಾದ ಅಂದರೆ, ಅದು ದೇವಾಲಯಗಳಲ್ಲಿ ಅನ್ಯಧರ್ಮೀಯರನ್ನ ಸೇರಿಸಿಕೊಳ್ತಾರಾ, Waqf ಬೋರ್ಡಲ್ಲಿ ಮಾತ್ರ ಯಾಕೆ ಅನ್ಯಧರ್ಮೀಯರನ್ನ ಸೇರಿಸಿದ್ದಾರೆ ಅಂತ. ಅದಕ್ಕೂ tushar mehta ಕೌಂಟರ್ ಕೊಟ್ಟರು. ಸ್ವಾಮಿ, ದೇವಾಲಯದ ಆಡಳಿತ ಮಂಡಳಿಯಲ್ಲಿ ಒಂದು ದೇವಸ್ಥಾನದ ಪೂಜೆ ಯಾವ ರೀತಿ ನಡಿಬೇಕು, ಒಬ್ಬ ಪೂಜಾರಿಯನ್ನ ಹೇಗೆ ನೇಮಕ ಮಾಡಬೇಕು, ಪ್ರಸಾದವನ್ನು ಹೇಗೆ ತಯಾರು ಮಾಡಬೇಕು, ಅದನ್ನು ಹೇಗೆ ಹಂಚಬೇಕು, ದೇವಸ್ಥಾನಗಳು ಹೇಗೆ ಇರಬೇಕು, ಇದನ್ನು ನಿರ್ಧಾರ ಮಾಡುತ್ತವೆ. ಆದರೆ Waqf board ಏನಾದರೂ ಮಸೀದಿಯಲ್ಲಿ ಹೇಗೆ ನಮಾಜ್ ಮಾಡಬೇಕು, ಮಸೀದಿ ಹೇಗಿರಬೇಕು, ಮಸೀದಿಗೆ ಹೇಗೆ ಬರಬೇಕು, ಮಸೀದಿಯಲ್ಲಿ ಏನೆಲ್ಲ ನಡಿಬೇಕು, ಇದನ್ನು ತೀರ್ಮಾನ ಮಾಡುತ್ತಾ ಇಲ್ವಲ್ಲ? ಕೇವಲ ದಾನ ಬಂದಿರೋ ಆಸ್ತಿಗಳನ್ನು ನೋಡಿಕೊಳ್ಳೋ ಸಂಸ್ಥೆ ಅಷ್ಟೇ. ಇಲ್ಲಿ Waqf ಆಸ್ತಿಯನ್ನು ಏನು ಮಾಡಬೇಕು, ಶಾಲೆಗಳನ್ನು ಕಟ್ಟಬೇಕಾ, ಇಲ್ಲ ಆಸ್ಪತ್ರೆಗಳನ್ನು ಎಲ್ಲಿ ಮಾಡಬೇಕು, ಇದನ್ನು ನಿರ್ಮಾಣ ಹೇಗೆ ಮಾಡಬೇಕು, ಇದನ್ನೆಲ್ಲ ನಿರ್ವಹಣೆ ಮಾಡೋಕೆ ಇರೋದು. ಅಲ್ಲಿ Waqf ಆಸ್ತಿಯಲ್ಲಿ ಶಾಲೆಗಳು ಆದರೆ ಆಸ್ಪತ್ರೆಗಳನ್ನು ಕಟ್ಟಿದರೆ ಕೇವಲ ಮುಸ್ಲಿಮರು ಮಾತ್ರ ಹೋಗ್ತಾರಾ? ಇಲ್ವಲ್ಲ, ಎಲ್ಲರೂ ಹೋಗಬಹುದು ಅನ್ನೋದನ್ನೇ Waqf ಹೇಳುತ್ತೆ. ಅಂದರೆ ಅದು ಎಲ್ಲ ಧರ್ಮದವರಿಗೂ ಸೇರಿದ್ದು ತಾನೇ ಅನ್ನೋ ಉತ್ತರವನ್ನು ಕೊಟ್ಟರು ಗೆಳೆಯರೆ. ಇನ್ನು ಮೂರನೇ ದಿನ ಬಂದಿದ್ದು ಸೆಕ್ಷನ್ 3C ಹಾಗೆ ಸೆಕ್ಷನ್ 3E ಅಂದರೆ ಆರ್ಟಿಕಲಲ್ಲಿರೋದು. ಇಲ್ಲಿ ಆದಿವಾಸಿಗಳ ಜಮೀನಿನ ವಿಚಾರ ಬರುತ್ತೆ. ಇಲ್ಲಿ 3E ಪ್ರಕಾರ ಆದಿವಾಸಿಗಳಿಗೆ ವಿಶೇಷವಾದ ಕಾನೂನು ಇದೆ. ಅದರ ಪ್ರಕಾರ ಆದಿವಾಸಿಗಳ ಆಸ್ತಿಗಳನ್ನು ಕಬ್ಜಾ ಮಾಡೋಕೆ ಆಗಲ್ಲ. ಹಾಗೇನಾದರೂ ಮಾಡಿದರೆ ಅಂತಹ ಜಮೀನುಗಳನ್ನು ಆದಿವಾಸಿಗಳಿಗೆ ವಾಪಸ್ ಕೊಡಬೇಕು ಅನ್ನೋ ತಿದ್ದುಪಡಿ ಮಾಡಲಾಗಿದೆ. ಅದೇ ಹಳೆ ಕಾನೂನಲ್ಲಿ ಒಂದು ಸಲ Waqf ಅಂತ ಆದರೆ ಮತ್ತೆ ವಕ್ಫಿಂದ ವಾಪಸ್ ತಗೊಳ್ಳೋಕೆ ಆಗಲ್ಲ ಅಂತ ಇತ್ತು. ಸಂವಿಧಾನದ ಆರ್ಟಿಕಲಲ್ಲೇ ಇರೋದನ್ನು ಹಳೆಯ Waqf ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿ ಎಲ್ಲವನ್ನ ಹೇಗೆ ತಿದ್ದುಪಡಿ ಮಾಡಿದ್ರು, ಅದನ್ನು ಈಗಿನ Waqf ತಿದ್ದುಪಡಿಯಲ್ಲಿ ನಾವು ಸರಿ ಮಾಡಿದ್ದೀವಿ ಅಷ್ಟೇ. ಸಂವಿಧಾನದಲ್ಲಿ ಇರೋದನ್ನೇ ನಾವು ಮಾಡಿರೋದು, ಅದನ್ನೇ ಸಂವಿಧಾನ ವಿರೋಧಿ ಅನ್ನೋದನ್ನು ಹೇಗೆ ಹೇಳ್ತಾರೆ ಇವರು ಅನ್ನೋದನ್ನು tushar mehta CJI ಮುಂದೆ ಇಟ್ಟಿದ್ರು. ಇನ್ನು ನೋಂದಣಿ ವಿಚಾರವನ್ನ ಮೂರನೇ ದಿನ ವಿಚಾರಣೆಯಲ್ಲೂ kapil sibal ವಾದವನ್ನು ಮಂಡಿಸಿದ್ರು. ನೋಡಿ ಸ್ವಾಮಿ, ಇಲ್ಲಿ Waqf ಆಸ್ತಿಯನ್ನ ರಾಜ್ಯ ಸರ್ಕಾರ ನೋಂದಣಿ ಮಾಡಬೇಕು, ಅದು ಅವರ ಕರ್ತವ್ಯ, ಅವರು ಮಾಡಿಲ್ಲ, ಅದು ರಾಜ್ಯ ಸರ್ಕಾರದ ತಪ್ಪು, ಇದರಲ್ಲಿ Waqf board ತಪ್ಪೇನೂ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಅಲ್ಲ ರೀ, ಒಂದು ಆಸ್ತಿಯನ್ನ ನಾನೇನಾದರೂ ಖರೀದಿ ಮಾಡಿದರೆ, ನಾನೇನಾದರೂ ತಗೊಂಡ್ರೆ ನಾನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾ, ಇಲ್ಲ ಅಂದರೆ ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು ಅಂತ ಹೇಳಬೇಕಾ? ಅಂದರೆ ಎಷ್ಟೊಂದು ಜವಾಬ್ದಾರಿ ಇದೆ ಈ Waqf ಬೋರ್ಡ್ಗೆ ಅನ್ನೋದನ್ನು kapil sibal ಅವರೇ ಬಾಯ್ಬಿಟ್ಟು ಹೇಳಿಬಿಟ್ರು. ಇದೆಲ್ಲ ಆಗಿರೋದು 1954ರಿಂದ. ಆಗ ಇಡೀ ದೇಶದಲ್ಲಿ ಇದ್ದದ್ದು ಇವರದ್ದೇ congress ಸರ್ಕಾರ. ಆದರೆ ಈಗ ನೋಂದಣಿ ಆಗಿಲ್ಲ ಯಾಕೆ ಅಂತ ಕೇಳ್ತಾ ಇದ್ದಾರೆ. ಇದ್ಯಾವುದೋ BJP ಸರ್ಕಾರ ಇದೆಯಲ್ಲ, ಇದನ್ನು ಬಿಟ್ರೆ ಇದು ಬಂದಿರೋದು 20-25 ವರ್ಷದಿಂದ ಈಚೆಗೆ. ಅದಕ್ಕೂ ಮೊದಲು ಇದ್ದಂತಹ ಆಸ್ತಿಗಳನ್ನು ಯಾಕೆ ನೋಂದಣಿಯನ್ನು ಮಾಡಿಲ್ಲ ಅದನ್ನು ಹೇಳಲ್ಲ. ಈಗ ನೋಡಿದರೆ ರಾಜ್ಯ ಸರ್ಕಾರದ ತಪ್ಪು ಅನ್ನೋದನ್ನು ಇವರು ಹೇಳ್ತಾ ಇದ್ದಾರೆ. ಇವರು ಹೇಳಿದರೆ ಕೇಳೋರೇನು ಮಂಗಗಳ? ಆದರೆ supreme court ಇವರ ಬಾಯಿಗೆ ಮಣ್ಣನ್ನು ಹಾಕಿ ಸದ್ಯಕ್ಕೆಲ್ಲವನ್ನ ಪೆಂಡಿಂಗಲ್ಲಿ ಇಟ್ಟಿದೆ. ಅಪ್ಪಿ ತಪ್ಪಿ ತಡೆಯನ್ನು ಕೊಟ್ಟಿದ್ರೆ ಮತ್ತದೇ ಹಳೆ ಚಾಡಿಯನ್ನು ಮುಂದುವರಿಸಿ ವಿಚಾರಣೆ ಮುಗಿದು ತೀರ್ಪನ್ನು ಕೊಡೋ ಅಷ್ಟರಲ್ಲಿ ಎಲ್ಲವನ್ನ ಕಬ್ಜಾ ಮಾಡೋದು Waqf ಬೋರ್ಡಿನ ಪ್ಲಾನ್ ಆಗಿತ್ತು. ಆದರೂ ಒಂದು ವಿಷಯ ಗೊತ್ತಾಗ್ತಾ ಇಲ್ಲ, ಇಷ್ಟೆಲ್ಲ ವಾದವನ್ನು Waqf board ಪರವಾಗಿ ಮಾಡ್ತಾ ಇರೋ ಈ ಹಿಂದೂ ಲಾಯರ್ಗಳಿದ್ದಾರಲ್ಲ, ಅದೆಷ್ಟು ಆಸ್ತಿಯನ್ನು ವಕ್ಫ್ಗೆ ದಾನ ಕೊಟ್ಟಿದ್ದಾರೆ ಅಂತ ನೋಡೋದಕ್ಕೆ ಹೋದರೆ ಕೊಟ್ಟಿರೋದು 0. ಅಲ್ಲಿಂದ ಇವರು ಕಿತ್ಕೊಂಡಿರೋದೇ ಜಾಸ್ತಿ. ಇವರ ಫೀಸ್ ಕಿತ್ಕೊಂಡಿರೋದು ಮಾತ್ರ ಕೋಟಿ ಕೋಟಿ. ಇಲ್ಲಿ CJI Gavai ಅವರು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿಯವರೆಗೂ ಈ Waqf ಟೀಮ್ ಗಟ್ಟಿಯಾದ ಪಾಯಿಂಟ್ಸ್ ತಗೊಂಡು ಬಂದು ಅದಕ್ಕೆ ಬೇಕಾದ ದಾಖಲೆಯನ್ನು ತಗೊಂಡು ಬಂದರೆ ಮಾತ್ರ ಆಗ ತಡೆಯನ್ನು ಕೊಡಬೇಕಾ ಅನ್ನೋದನ್ನು ನಾವು ನೋಡ್ತೀವಿ. ಈಗ ಹೇಳ್ತಿರೋ ಸಂವಿಧಾನಕ್ಕೆ ವಿರುದ್ಧ ಅನ್ನೋದು, ಧಾರ್ಮಿಕ ಆಚರಣೆ ಉಲ್ಲಂಘನೆ ಆಗತ್ತೆ ಅನ್ನೋದು, ಆದರೆ ಇದೆಲ್ಲವೂ ತಪ್ಪಾಗಿದೆ, ಇದನ್ನು ನಾವು ಪರಿಗಣನೆಗೆ ತಗೊಳ್ಳೋಕೆ ಆಗಲ್ಲ. ಈಗಾಗಲೇ supreme court ಇದನ್ನೆಲ್ಲ ತಿರಸ್ಕಾರ ಮಾಡಿದೆ. ಸಂಸತ್ತಲ್ಲಿ ಪಾಸಾದ ಕಾನೂನು ಸಂವಿಧಾನಾತ್ಮಕವಾಗಿ ಇರುತ್ತೆ, ಅದಕ್ಕೆ ನಾವು ತಲೆಯನ್ನು ಹಾಕಲ್ಲ ಅನ್ನೋದನ್ನು ಹೇಳಿದೆ. ಈ kapil sibal ಮೊದಲು ಶುರು ಮಾಡಿದ್ದು ಸಂವಿಧಾನಕ್ಕೆ ವಿರುದ್ಧ ಅಂದ್ರು, ಆದರೆ ಅದನ್ನು supreme court ಒಪ್ಪಿಕೊಳ್ಳಿಲ್ಲ. ನಂತರ ನೋಂದಣಿ ವಿಚಾರವನ್ನು ವಾದ ಮಾಡ್ತಾರೆ, ಆಗ ಅದನ್ನು ರಾಜ್ಯ ಸರ್ಕಾರದ ತಪ್ಪು ಅಂತಾರೆ. ಆಗಲೇ tushar mehta ಹೇಳಿದ್ದು, ಇಷ್ಟು ದಿನ ಆಗಿರೋ ತಪ್ಪನ್ನ ನಾವು ಸರಿ ಮಾಡ್ತಾ ಇದ್ದೀವಿ, ನಿಮ್ಮ ದಾಖಲೆಗಳನ್ನು ತಗೊಂಡು ಬನ್ನಿ, ಎಲ್ಲವನ್ನ ನೋಂದಣಿ ಮಾಡಿಕೊಂಡು ಹೋಗಿ ಅಂದ್ರು. ಇಲ್ಲದ ತುಪ್ಪವನ್ನ ಎಲ್ಲಿಂದ ತಗೊಂಡು ಬರ್ತಾರೆ? ಹಾಗೆ ಇಲ್ಲದ ದಾಖಲೆಗಳನ್ನ ಇವರು ಎಲ್ಲಿಂದ ತಗೊಂಡು ಬರೋಕ್ಕೆ ಆಗತ್ತೆ ಹೇಳಿ? ಎಲ್ಲಿ ಬೇಕೋ ಅಲ್ಲಿ 4 ಇಟ್ಟಿಗೆ ಇಟ್ಕೊಂಡು ನಮಾಜ್ ಮಾಡಿ ಅದನ್ನ ಕಿತ್ಕೊಂಡಿದ್ದಕ್ಕೆಲ್ಲ ಎಲ್ಲಿಂದ ದಾಖಲೆಗಳು ಬರುತ್ತವೆ? ಆ ದಾಖಲೆಗಳು ನಿಜವಾದ ಮಾಲೀಕ ಯಾರಿರ್ತಾನೋ ಅವನ ಹತ್ರ ತಾನೇ ಇರುತ್ತವೆ. ಇನ್ನು ವಾದವನ್ನು ಮಾಡೋಕೆ ಏನೂ ಇಲ್ಲ. ಆದರೂ ಇದು ಸಾಂವಿಧಾನಿಕ ಬಿಕ್ಕಟ್ಟು ಆಗಿರೋದ್ರಿಂದ 5 ಜನ ನ್ಯಾಯಾಧೀಶರ ಪೀಠದಲ್ಲೇ ವಿಚಾರಣೆ ಆಗಬೇಕಾಗತ್ತೆ. ಆದರೂ ಈ Waqf ಗ್ಯಾಂಗ್ ಲಾಯರ್ಗಳಿಗೆ ಒಳ್ಳೆ ಕಮಾಯಿ ಆಗ್ತಾ ಇದೆ. ಒಂದು ದಿನಕ್ಕೆ ಕೋಟಿ ಕೋಟಿ ಫೀಸ್ ತಗೊಳ್ಳೋ ಇವರಿಗೆ ಅದನ್ನು ಎಷ್ಟು ದಿನ ಎಳ್ಕೊಂಡು ಹೋಗ್ತಾರೋ ಅಷ್ಟು ಲಾಭ ಆಗತ್ತೆ. ಈಗ ಅದನ್ನೇ ಈ ಕೋಟಿ ಮತ್ತೆ ಲೂಟಿ ಲಾಯರ್ಗಳು ಮಾಡ್ತಾ ಇರೋದು. ಅದೇನೇ ಆದರೂ Waqf ಆಕ್ಟ್ ವಿಚಾರಣೆ ಅನ್ನೋದು ಮುಗಿಯೋದ್ರಲ್ಲಿ ಕಬ್ಜಾ ಮಾಡಿದ್ದ Waqf ಆಸ್ತಿಗಳೇ ಕೆಲವೊಂದು ರಾಜ್ಯಗಳಲ್ಲಿ ಇರಲ್ಲ. ಯಾಕಂದರೆ ದಾಖಲೆಗಳಿಲ್ಲದ ಆಸ್ತಿಗಳನ್ನು ಅಲ್ಲಿನ ಗಟ್ಟಿಯಾದ ರಾಜ್ಯ ಸರ್ಕಾರಗಳು ಕಿತ್ತುಕೊಂಡು ಬಿಡುತ್ತವೆ. ಅಲ್ಲಿಗೆ Waqf ಕತೆ ಆ ಅಲ್ಲಾಹುವೇ ಕಾಪಾಡಬೇಕು. ಇದು ಗೆಳೆಯರೆ, Waqf ಆಕ್ಟ್ 2025ರ ವಿಚಾರಣೆ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.